Hi hello good morning, welcome back to our channel Shylu vlogs. ಇವತ್ತಿನ ವ್ಲಾಗ್ನ ಸಿಕ್ಕಾಪಟ್ಟೆ ಖುಷಿಯಿಂದ ತುಂಬಾ ಎಕ್ಸೈಟಿಂಗ್ ಆಗೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಅಂದರೆ, ನಾನು ಒಂದು ಜ್ಯುವೆಲ್ರಿ ಶೂಟ್ಗೆ ಹೋಗ್ತಾ ಇದ್ದೀನಿ. Gold jewellery, gold and diamond jewellery ಶೂಟ್ಗೆ ಅಂತ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ನರ್ವಸ್ ಕೂಡ ಆಗಿದ್ದೀನಿ. ಹಾಗೆ ಒಂಥರ ಏನೋ ಹೇಳೋಕ್ಕಾಗಲ್ಲ, ಆ ಥರ ಫೀಲಿಂಗ್ಸ್ ಅಂತಲೇ ಅನ್ಕೋಬೋದು. ಅವರು ನನಗೆ ಈ ಥರ ಸ್ಯಾರಿ ಅಂದರೆ ಸ್ಯಾರಿ ವೇರ್ ಮಾಡಿ ಅಂತ ಹೇಳಿದರು. ಡೈಮಂಡ್, ಗೋಲ್ಡ್, ಸಿಲ್ವರ್ ಇಷ್ಟು ಶೂಟ್ ಇರೋದ್ರಿಂದ ಸೊ ನಾನು ರೆಡಿ ಆಗ್ತಾ ಇದ್ದೀನಿ. ಸ್ಯಾರಿ ವೇರ್ ಮಾಡಿ ಸಿಂಪಲಾಗಿ ಮೇಕಪ್ ಮಾಡ್ಕೋತಾ ಇದ್ದೀನಿ. ಏನು ಹೆವಿ ಏನು ನೆಸೆಸಿಟಿ ಇಲ್ಲ ಅಲ್ವಾ. ಸೊ ನಾನು ವೀಡಿಯೋ ಕೂಡ ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀನಿ. ನಾನು ಬಂದು ಇವತ್ತು ಯಾವ ಶೂಟ್ಗೆ ಹೋಗ್ತಾ ಇದ್ದೀನಿ, ಏನು ಲಾಂಚ್ ಆಗ್ತಿದೆ ನಮ್ಮ ಮೈಸೂರಿನಲ್ಲಿ ಅನ್ನೋದನ್ನ ಕಂಪ್ಲೀಟಾಗಿ ಡೀಟೇಲಾಗಿ ನೋಡಿ. ನೀವೇನಾದರೂ ಜ್ಯುವೆಲ್ರಿ ಪ್ರಿಯರಾಗಿದ್ದರೆ ಇಲ್ಲಂತೂ ಅಲ್ಟಿಮೇಟ್ ಕಲೆಕ್ಷನ್ಸ್ಗಳು ಸಿಗ್ತವೆ ಅಂತ ಹೇಳ್ಬೋದು. Because ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ನಾವು ಹೆಣ್ಮಕ್ಳಂತಂದರೆ ಹುಡ್ಕೋದು ಜಾಸ್ತಿ, ಇದಕ್ಕಿಂತ ಚೆನ್ನಾಗಿದೆ, ಇದಕ್ಕಿಂತ ಚೆನ್ನಾಗಿರೋದು ಎಲ್ಲಿದೆ ಅಂತ. ಸೊ ಇಲ್ಲಿ ಸಖತ್ತಾಗಿರೋ ಕಲೆಕ್ಷನ್ಸ್ಗಳಿದ್ದಾವೆ, ಮುಂದೆ ನೋಡಿ ನೀವು.
ಸೊ ಓಕೆ, ಇವಾಗ ನಾನು ರೆಡಿ ಆಗಿದ್ದೀನಿ. ಏನಿಲ್ಲ, ಸ್ವಲ್ಪ ಮೇಕಪ್ ಮಾಡ್ಕೊಳ್ಳಿ, ಮೇಕಪ್ ಲುಕ್ ಬೇಕಲ್ವಾ ಶೂಟ್ಗೆ ಅಂದರು. ಇಯರಿಂಗ್ಸ್, ಜ್ಯುವೆಲ್ರಿ ಏನು ಬೇಡ, ಯಾಕಂದರೆ ಇದು ಜ್ಯುವೆಲ್ರಿ ಶೂಟ್ ಆಗಿರೋದ್ರಿಂದ ಅಲ್ಲೇ ಜ್ಯುವೆಲ್ರಿ ಎಲ್ಲ ಅಲ್ಲೇ ಪ್ರೊವೈಡ್ ಮಾಡ್ತೀವಿ. ಶೂಟ್ ಆದಮೇಲೆ ಆ್ಯಸ್ ಯೂಶುವಲ್ ರಿಟರ್ನ್ ಮಾಡಿ ಅಂತ ಅಂದರು. ಓಕೆ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಆಗಿದ್ದೀನಿ ಈ ಸ್ಯಾರಿ ಹಾಕ್ಕೊಂಡು. ಬುಜ್ಜಿಮಾ, ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಎರಡೂ ಕೂಡ ಶೂಟ್ಸ್ ಇರೋದಲ್ವಾ, ಸೊ ಹಂಗಾಗಿ ನಾನು ರೆಡಿ ಆಗಿದ್ದೀನಿ. ಇದು ಮುಗಿಸ್ಕೊಂಡು ನಾನು ಇನ್ನೂ ಒಂದು ಶೂಟ್ಗೆ ಹೋಗಬೇಕು. ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು, ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು. ಸೊ ನಮ್ಮ ಮಮ್ಮಿ ಕೂಡ ರೆಡಿ ಆಗಿದ್ದಾರೆ. ಮಮ್ಮಿ ಇನ್ನೊಂದು ಶೂಟಿಗೆ ರೆಡಿ ಆಗಿರೋದು ಇದು. ಸೊ ಜ್ಯುವೆಲ್ರಿ ಶೂಟ್ ನನಗಿದೆ, ಇನ್ನೊಂದು ಶೂಟು ನನಗೆ ಮಮ್ಮಿಗೆ ಇಬ್ರಿಗೂ ಇದೆ. ನೋಡಿ ನಮ್ಮ ಮಮ್ಮಿ ಎಷ್ಟೊಂದು ಡಿಮ್ಯಾಂಡಲ್ಲಿದ್ದಾರೆ ಅಂತ ಅಂದ್ಬಿಟ್ಟು.
ಅಯ್ಯೋ.
ಓಕೆ, ಜ್ಯುವೆಲ್ರಿ ಶೂಟಲ್ಲಿ ಹೆಂಗಿರುತ್ತೆ ಏನು ಎತ್ತ ಅಂತ ಕಂಪ್ಲೀಟ್ ವಿಡಿಯೋ ಇದನ್ನು ಮಾಡ್ತೀನಿ. ಇನ್ನೊಂದು ಸಪ್ರೇಟ್ ವಿಡಿಯೋ ಬರುತ್ತೆ, ವೆಯ್ಟ್ ಮಾಡ್ತಾರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬನ್ನಿ, ಇವಾಗ ಹೋಗೋಣ.
ಎಸ್, ಇವಾಗ ನಾವು ಆಟೋದಲ್ಲಿ ಹೊರಡ್ತಾ ಇದ್ದೀವಿ. ಅಂದರೆ ಎರಡೆರಡು ಶೂಟ್ ಇದೆ ಅಂತ ಹೇಳಿದೆ. ಸಡನ್ನಾಗಿ ಫಿಕ್ಸ್ ಆಗಿದ್ದು ಜ್ಯುವೆಲ್ರಿ ಶೂಟು. ನೆಕ್ಸ್ಟ್ ಇನ್ನೊಂದು ಶೂಟ್ ಇದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ನಮ್ಮ ಮಮ್ಮಿ ಕೂಡ ಮಾತಾಡ್ತಾ ಇದ್ದಾರೆ ಏನೋ. ಓಕೆ, ಇವಾಗ ನಾವು ಬಂದ್ವಿ ಇಲ್ಲಿಗೆ, ಶೂಟ್ ಲೊಕೇಶನ್ಗೆ ಬಂದ್ವಿ. ಎಲ್ಲಿದೆ ಏನು ಎತ್ತ ಅಂತೆಲ್ಲ ಫುಲ್ ವೀಡಿಯೋ ನೋಡಿ, ನಾನು ಕಂಪ್ಲೀಟಾಗಿ ವೀಡಿಯೋನ ಹಾಕ್ತೀನಿ. ಮತ್ತು ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೀವು ಹೊಸೂರಲ್ಲಿ ಕೇಳಿರ್ತೀರ, ನೀವು ಹೊಸೂರಲ್ಲಿ ತುಂಬಾ ಫೇಮಸ್ ಆಗಿರುವಂಥ gold and the silk sarees S K T M silk sarees ಮತ್ತು ಗೋಲ್ಡ್ ಜ್ಯುವೆಲ್ರಿ ಶಾಪ್ ಇದೆ ಅದು. ಎಸ್ ಕೆ ಟಿ ಎಮ್ ಅಂದರೆ ಏನು ಅಂತ ಕೇಳ್ಬೋದು ನೀವು, ಶ್ರೀ ಕುಮಾರನ್ ಜ್ಯುವೆಲ್ಲರ್ಸ್ ಅಂತ. ಸೊ ಸಿಕ್ಕಾಪಟ್ಟೆ ಫೇಮಸ್ ಹೊಸೂರಿಗೆ. ಅದರದ್ದು ಬ್ರ್ಯಾಂಚ್ ಬಂದು ನಮ್ಮ ಮೈಸೂರಲ್ಲಿ for the first time open ಮಾಡ್ತಿದ್ದಾರೆ. ಸೊ ಓಪನಿಂಗ್ಗೆ ಮುಂಚೆನೇ ಎಕ್ಸಿಬಿಷನ್ ಇಟ್ಟಿದ್ದಾರೆ ಇಲ್ಲಿ, the silk sari ಮತ್ತು ಚೆನ್ನೈ ಸಿಲ್ಕ್ಸ್ ಮತ್ತು ಜ್ಯುವೆಲ್ ಜ್ಯುವೆಲ್ರಿದು. ಸೊ ಅದ್ರದ್ದು ಶೂಟ್ ಇತ್ತು. ಸ್ಯಾರಿ ವೇರ್ ಮಾಡಿ ಅಂತ ಹೇಳಿದ್ರು, ಮಸ್ತಾಗಿ ಕಾಣಿಸ್ತಿತ್ತು ಅಂತ ಹೇಳ್ಬೋದು. ಈ ಥರ ಜ್ಯುವೆಲ್ರಿಗಳು ಸಖತ್ತಾಗಿ ಕಾಣಿಸುತ್ತೆ. ತುಂಬ ಜನ ಕ್ರಿಯೇಟರ್ಸ್ ಬಂದಿದ್ದರು, ಬಟ್ ನನಗೆ ಅವ್ರು ಯಾರೂ ಗೊತ್ತಿರಲಿಲ್ಲ, ಹೊಸ ಹೊಸ ಕ್ರಿಯೇಟರ್ಸ್. ಸೊ ಇವಾಗ ನಾನು ಒಂದೊಂದೇ ಟ್ರೈ ಮಾಡ್ತಾ ಇದ್ದೀನಿ, ಅವರು ಕೂಡ ಟ್ರೈ ಮಾಡಿ ನೋಡಿ ಮೊದಲು, ಆಮೇಲೆ ಶೂಟ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರು. ಸೊ ನಾನು ಟ್ರೈ ಮಾಡ್ತಾ ಇದ್ದೆ. ಇವರು ಹರಿಣಿ ಮ್ಯಾಮ್ ಅಂತ ಅಂದ್ಬಿಟ್ಟು ಇವರನ್ನೇ ನನ್ನ ಕರೆಸಿದ್ದು. ಸೊ ಇವರು ಕೂಡ ಸೆಲೆಕ್ಟ್ ಮಾಡ್ತಾಯಿದ್ರು ಜ್ಯುವೆಲ್ರಿ, ಬ್ಯಾಂಗಲ್, ಇಯರಿಂಗ್ಸ್ ಪ್ರತಿ ಒಂದೂ ಇದು ಬೇಕು ಇದು ಬೇಕು ಇದು ಬೇಕು ಅಂತ ಸೆಲೆಕ್ಟ್ ಮಾಡಿ ಮಾಡಿ ನನಗೆ ವೇರ್ ಮಾಡಿಸ್ತಾ ಇದ್ರು. ಮತ್ತು ಎಕ್ಸಿಬಿಷನ್ ಎಲ್ಲಿ ನಡೀತಿದೆ ಅಂತ ನೀವು ಕೇಳ್ಬೋದು. ಮೈಸೂರಲ್ಲೇ ಸದರನ್ ಸ್ಟಾರ್ ಹೋಟೆಲ್ ಇದೆ ಅಲ್ವಾ, ಅಲ್ಲೇನೇ ನಡೀತಾ ಇದೆ. ಏಪ್ರಿಲ್ ಫೋರ್ತಿಂದ ಸೆವೆಂತ್ವರೆಗೆ ಇರುತ್ತೆ. ಸೊ ನಾನು ಲಾಸ್ಟೆಲ್ಲ ವೀಡಿಯೋ ಕೂಡ ಹಾಕಿದ್ದೀನಿ, ಶಾರ್ಟ್ಸ್ಗೆ ಅಂತ ಮಾಡಿರುವಂಥ ವೀಡಿಯೋನ ಒನ್ ಟೈಮ್ ಚೆಕ್ ಮಾಡಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತು ಒಳ್ಳೊಳ್ಳೆ ಕಲೆಕ್ಷನ್ಸ್ನ ನೋಡಬೇಕು ಅಂತಂದರೆ ಖಂಡಿತವಾಗ್ಲೂ ಹೋಗಿ ನೋಡಿ. ನಾನಂತೂ ವೇರ್ ಮಾಡಿದೆ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ಮತ್ತು ನೀವಿಲ್ಲಿ ಸ್ಯಾರಿಗಳನ್ನ ಕೂಡ ಹಾಕಿದ್ದಾರೆ, the Chennai silks ಎಲ್ಲ ಇದೆ ಅಂತ ಹೇಳಿದೆ. ಜಸ್ಟ್ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡಿಂದನೂ ಸ್ಟಾರ್ಟ್ ಆಗಿದ್ದಾವೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮಮ್ಮಿ ಕೂಡ ತ್ರೀ ಸ್ಯಾರಿನ ತೊಗೊಂಡಿದ್ದಾರೆ, ಅದನ್ನು ಮೇ ಬಿ ಅವ್ರ ಪೇಜಲ್ಲೇ ಅವರು ತೋರಿಸ್ತಾರೆ. ಒನ್ ಟೈಮ್ ಚೆಕ್ ಮಾಡಿ, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ಗಳಿದ್ದಾವೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನಾನು ವೆರೈಟೀಸ್ ಆಫ್ ಜ್ಯುವೆಲ್ರಿಗಳನ್ನ ಟ್ರೈ ಮಾಡ್ತಾಯಿದ್ದೆ ವೇರ್ ಮಾಡಿ. ಇವಾಗ ಲಾಂಗ್ ಹಾರ, ಚೋಕರ್, ಬ್ಯಾಂಗಲ್ಸ್, ರಿಂಗ್ ಎಲ್ಲ ಕೂಡ ವೇರ್ ಮಾಡಿದ್ದೆ. ಇದರಲ್ಲಿ ಆ್ಯಂಟಿಕ್ ಪೀಸ್ ಆಗಿರ್ಬೋದು, ಪ್ಯೂರ್ ಗೋಲ್ಡಲ್ಲೇ ಮಾಡಿರುವಂಥ ಜ್ಯುವೆಲ್ರಿಗಳಾಗಿರ್ಬೋದು, ಸ್ಟೋನ್ ವರ್ಕ್ ಆಗಿರ್ಬೋದು, ಮತ್ತು ಇಯರಿಂಗ್ಸ್, ರಿಂಗ್ಸ್, ಬ್ರಾಸ್ಲೆಟ್ಸ್, ಇನ್ನೂ ಹಲವಾರು ಥರದ್ದು ಜ್ಯುವೆಲ್ರಿಗಳು ಅವೈಲಬಲ್ ಇದ್ದು. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಜ್ಯುವೆಲ್ರಿ ವೇರ್ ಮಾಡಿ ಆಮೇಲೆ ಟ್ರೈ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಇವಾಗ ಸ್ಟೋನ್ ವರ್ಕ್ದು ಏನು ಜ್ಯುವೆಲ್ರಿಗಳಿದಲ್ವ, ಅದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ವಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಪರ್ಸ್ನಲ್ ಥ್ಯಾಂಕ್ಸ್ನ ನಿಮಗೆಲ್ಲರಿಗೂ ಹೇಳಬೇಕು. ನಿಮ್ಮೆಲ್ಲರ ಸಪೋರ್ಟ್ ಅಂತಂದರೆ ಇನ್ಸ್ಟಾಗ್ರಾಮ್ ಮೂಲಕ, ಅಂದರೆ ಇನ್ಸ್ಟಾಗ್ರಾಮ್ಗೆ ಮೇನ್ ವೀಡಿಯೋ ಬೇಕಾಗಿರೋದು ಇವರಿಗೆ. ಏನಕ್ಕೆ ಅಂತ ಅಂದರೆ, ನಾವು ಮಾಡಿದಂತಹ ಕಂಟೆಂಟ್ ಕಂಟೆಂಟ್ ವೀಡಿಯೋಸು ಆ ರೇಂಜ್ಗೆ ರೀಚ್ ಆಗಿದೆ. ಯೂಟ್ಯೂಬಲ್ಲಿ ಏನಕ್ಕೆ ರೀಚ್ ಆಗಿಲ್ಲ ನನಗೆ ಗೊತ್ತಿಲ್ಲ. <clears throat> So ಅದಕ್ಕೆ ಒಂದು ಟೈಮ್ ಬರುತ್ತೆ ಅಂತ ಅನ್ಕೋತೀನಿ, ಒಂದಲ್ಲ ಒಂದಿನ ಯೂಟ್ಯೂಬಲ್ಲಿ ಕೂಡ ರೀಚ್ ಆಗುತ್ತೆ ಅಂತ. But content video seven million eight million reach ಆಗಿ ನಿಮ್ಮೆಲ್ಲರ ಪ್ರೀತಿಯಿಂದ ನಾನು ಈ ಒಂದು ಶೋ ಅಂದರೆ ಎಕ್ಸಿಬಿಷನ್ ಶೋ ಏನಿದೆ ಅದನ್ನು ಅಟೆಂಡ್ ಮಾಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಜ್ಯುವೆಲ್ರಿಗೆ ಆ್ಯಡ್ಸ್ ಕೊಡೋದಕ್ಕೆ ನಾನು ಹೋಗ್ತೀನಿ, ಜ್ಯುವೆಲ್ರಿ ಶೂಟ್ನ ನಾನು ಮಾಡ್ತೀನಿ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಇದು ಒಂದು ಎಷ್ಟೆಷ್ಟು ಲಕ್ಷ ಲಕ್ಷ ಬೆಲೆ ಬಾಳ್ತಾ ಇದೆಯೋ I don't know ಈ ಜ್ಯುವೆಲ್ರಿಗಳೆಲ್ಲ. ಬಟ್ ಅದನ್ನು ನಾನು ವೇರ್ ಮಾಡಿ ಅಡ್ವರ್ಟೈಸ್ ಮಾಡ್ತಾ ಇದ್ದೀನಿ ಅಂತ ಅಂದರೆ I am very very happy ಅಂತ ಹೇಳ್ಬೋದು. ನಿಮ್ಮ ಈ ಪ್ರೀತಿ, ವಿಶ್ವಾಸ, ನೀವು ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲವೂ ಕೂಡ ಹೀಗೇ ಇರಲಿ ಅಂತ ಕೇಳ್ಕೊತೀನಿ. So thank you so much ನಿಮ್ಮೆಲ್ಲರಿಗೂ. ನನ್ನ ಇನ್ಸ್ಟಾ ಫ್ಯಾಮಿಲಿ ಆಗಿರ್ಬೋದು, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಆಗಿರ್ಬೋದು, because ನನ್ನ ಯೂಟ್ಯೂಬರ್ಸ್ ಅಂದರೆ ಯೂಟ್ಯೂಬ್ ಫ್ಯಾಮಿಲಿಯವರು ಕೂಡ ಹೋಗಿ ಇನ್ಸ್ಟಾಗ್ರಾಮಲ್ಲಿ ನೀವು ವೀಡಿಯೋಸ್ ಎಲ್ಲ ಚೆಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. So thank you so much. ನಿಮ್ಮಿಂದನೇ ಈ ಒಂದು ಸ್ಟೇಜ್ ನನಗೆ ಸಿಕ್ಕಿರೋದು. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಿಮಗೆ ಪರ್ಸ್ನಲಿ thanks ಹೇಳಬೇಕಿತ್ತು, ಹೇಳೋದಕ್ಕೆ ಒಳ್ಳೆ ಟೈಮ್ ಬರಬೇಕಿತ್ತು. ಅದು ಈ ಜ್ಯುವೆಲ್ರಿ ಶೂಟ್ ವಿಡಿಯೋ ಮೂಲಕನೇ ನಿಮ್ಮೆಲ್ಲರಿಗೂ thank you ಹೇಳ್ತಾ ಇದ್ದೀನಿ. ಸೊ ಇವಾಗ one by one one by one ಎಲ್ಲ ಚೆಕ್ ಮಾಡ್ತಾ ಇದ್ವಿ, ಹಾಕೊಳ್ತಾ ಇದ್ವಿ, ವೀಡಿಯೋಸ್ ಮಾಡ್ಕೋತಾ ಇದ್ವಿ. ಅವರು ಆ ಥರ ಮಾಡಿ ಈ ಥರ ಮಾಡಿ ಅಂತ ಮ್ಯಾಮ್ ಅಂತೂ ಸಿಕ್ಕಾಪಟ್ಟೆ ಸಪೋರ್ಟಿವ್ ಆಗಿ ಹೇಳ್ಕೊಟ್ರು. ಆ್ಯಂಡ್ it's nice experience ಅಂತಲೇ ಹೇಳ್ಬೋದು ನನಗೆ. ನಾನು ನಾರ್ಮಲ್ ಬ್ರ್ಯಾಂಡ್ ಪ್ರಮೋಷನ್ಸ್ಗೆ ಹೋಗ್ತಾ ಇದ್ದೆ, ಅದು ಇದು ಮಾಮೂಲಿ. But for the first time ನಾನು ಈ ಥರ ಗೋಲ್ಡ್ ಪ್ರಮೋಷನ್ ಮಾಡಿರೋದು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ಇಯರಿಂಗ್ಸ್ ಬಂದು ಸಾಕಷ್ಟು ಕಲೆಕ್ಷನ್ಸ್ ಇದ್ದಾವೆ. ಬಂದು ಸ್ಟಾರ್ಟಿಂಗ್ ಗ್ರಾಮ್ಸ್ ಬಂದು ಫೈವ್ ಗ್ರಾಮ್ಸಿಂದ ಹಿಡಿದು, ಅಂದರೆ ಇಲ್ಲಿ ಓವರ್ ಆಲ್ ಜ್ಯುವೆಲ್ರಿ ಫೈವ್ ಗ್ರಾಮ್ಸಿಂದ ಹಿಡಿದು ಒನ್ ಕೆ ಜಿವರೆಗೂ ಅವೈಲಬಲ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇದು ಟ್ರಸ್ಟೆಡ್ ಕೂಡ ಹೌದು. ನಿಮಗೆ ಕೇಳಿದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಹೊಸೂರಲ್ಲಿರುವಂಥ ಜ್ಯುವೆಲ್ರಿನ, ಜ್ಯುವೆಲ್ರಿ ಶಾಪ್ನ. ಹಾಗೆ ಸಿಲ್ವರಿಗೆ ಬಂದ್ವಿ ಅಂತಂದರೆ ಸಾಕಷ್ಟು ಕಲೆಕ್ಷನ್ಸ್ಗಳು ಅವೈಲೇಬಲ್ ಇದ್ದಾವೆ, ಆಮೇಲೆ ತೋರಿಸ್ತೀನಿ. ಮತ್ತು ಇದು ಒಂದು ಶೂಟ್ ಬೇಕಿತ್ತು. ಇದು ಒಂಥರ ಸಖತ್ತಾಗಿದೆ ಅಲ್ವಾ? I think ಇದು ಆರೆಳೆ ಚೈನು ಅಂತ ಹೇಳ್ತೀವಲ್ಲ ಅದು. ಸೊ ಅದನ್ನು ಕೂಡ ಒಂದು ಸ್ಲೋಮೋ ವೀಡಿಯೋ ಥರ ಮಾಡ್ತೀವಿ ಅಂತ ಅಂದರು. ಮ್ಯಾಮ್ ಅಂತೂ ತೆಗ್ದು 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 ಸಿಕ್ಕಾಪಟ್ಟೆ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು. ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಂಥ ಈ ಜ್ಯುವೆಲ್ರಿಗಳೆಲ್ಲ ವೆಯ್ಟ್ ಇದ್ರೂ ವೆಯ್ಟ್ ಇಲ್ಲೇ ಇಲ್ಲದೆ ಇರೋ ಥರ ಫೀಲ್ ಆಗ್ತಿತ್ತು, because ಶೂಟಲ್ಲಿ ಇದ್ದಿದ್ದ ಕಾರಣ ಆ ಥರ ಅನ್ನಿಸ್ತಿತ್ತು. ಮತ್ತು ಒಂದಕ್ಕಿಂತ ಒಂದು ಅಲ್ಟಿಮೇಟ್ ಡಿಸೈನ್ಸ್ ಇತ್ತು ಅಂತ ಹೇಳ್ಬೋದು, ಸಖತ್ತಾಗಿತ್ತು. ಸೊ ಬಾಯ್ಸ್ ಎಲ್ಲ ಹಾಕೋತಾರಲ್ಲ ಆ ಥರ ಚೈನ್ಗಳು, ಪೆಂಡೆಂಟ್ ಆಗಿರ್ಬೋದು, ಸಿಕ್ಕಾಪಟ್ಟೆ ವೆರೈಟಿ ಆಫ್ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ರು ಎಕ್ಸಿಬಿಷನಲ್ಲಿ. ಸಖತ್ತಾಗಿತ್ತು. ನನಗಂತೂ ಯಾವುದನ್ನ ನೋಡೋದು ಯಾವುದನ್ನ ಬಿಡೋದು, ಓ ಈ ಥರ ಡಿಸೈನ್ಸ್ ಇದೆಯಾ ಈ ಥರ ಫೀಲ್ ಆಗ್ತಾಯಿತ್ತು. ಇದೆಲ್ಲ ಮುಗಿದ್ಮೇಲೆ ಚೆನ್ನೈ ಸಿಲ್ಕ್ಸ್ ಅಲ್ಲಿಗೆ ಬಂದ್ವಿ. ಅಂದರೆ ಅದೇ ಕೌಂಟರಲ್ಲೇ ಇರೋದು, ಅಕ್ಕಪಕ್ಕನೇ. So six hundred seven hundred ಈ ರೇಂಜಲ್ಲಿ ಸ್ಟಾರ್ಟ್ ಆಗಿ I think ಒಂದು ಟ್ವೆಂಟಿ ಆರ್ ತರ್ಟಿ ಫಾರ್ಟಿ ತೌಸಂಡ್ವರೆಗೂ ಇತ್ತು ಅನಿಸುತ್ತೆ. ಬಟ್ ಓಕೆ, ಕಾಸಿಗೆ ತಕ್ಕಂತೆ ಕಜ್ಜಾಯ ಅನ್ನೋ ರೀತಿ ಕ್ವಾಲಿಟಿ ಮಸ್ತು, ಎಷ್ಟು ಚೆನ್ನಾಗಿತ್ತು ಅಂತೀರ, ಸಖತ್ತಾಗಿತ್ತು. ನಮ್ಮ ಮಮ್ಮಿನೂ ತೊಗೊಂಡ್ರು ಒಂದು ಮೂರು ಸ್ಯಾರಿ ಅಂತ ಹೇಳಿದೆ ಅಲ್ವಾ, ಆದರೆ ನಾನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ, ಮಮ್ಮಿ ಏನಾದರೂ ತೋರಿಸಿಲ್ಲ ಅಂತ ಅಂದರೆ. ಸೊ ಅದು ಕೂಡ ಶೂಟ್ ತುಂಬಾ ಚೆನ್ನಾಗಾಯಿತು, ನನಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಓ ಮೈ ಗಾಡ್, ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಂದ್ಕೊಂಡೆ, ಬಟ್ I think ಒಂದು ಟೂ ಅವರ್ಸ್ ಆಯಿತು ಅಂತ ಅನ್ಕೋತೀನಿ. ಇವಾಗ ಬಂದಿದ್ದೆ ಡೈಮಂಡ್ ಕೌಂಟರ್ಗೆ. ಈ ಸ್ಯಾರಿಗೆ ಏನು ಮಸ್ತಾಗಿ ಲುಕ್ ಕೊಡ್ತಿದೆ ನೋಡಿ, ಎಷ್ಟು ಸಿಂಪಲ್ ಆಗಿದೆ. ಸೊ ಆ ಡೈಮಂಡ್ ನೆಕ್ಲೆಸ್ ಆಗಿರ್ಬೋದು, ವೇರ್ ಮಾಡಿರೋ ಇಯರಿಂಗ್ಸ್, ರಿಂಗ್ಗಳು, ಓ ಮೈ ಗಾಡ್, ನನ್ನ ಡೈಮಂಡೇ ನನಗೆ ಆಗಿ ಬರಲ್ಲ ಅಂತ ನಾನು ಸೇಲ್ ಮಾಡಿದೆ. ಬಟ್ ಎಷ್ಟು ಪ್ರಿಟಿಯಾಗಿ ಕಾಣಿಸ್ತಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂಡ ವಾವ್ ಮಸ್ತಾಗಿ ಕಾಣಿಸ್ತಿದೆ, ಮಸ್ತಾಗಿ ಕಾಣಿಸ್ತಿದೆ ಈ ಸ್ಯಾರಿಗೂ ನಿಮ್ಮ ಇಯರಿಂಗ್ಸ್, ಜ್ಯುವೆಲ್ರಿ ಎಲ್ಲ ಸೂಪರಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರು. ಸೊ ಚೆನ್ನಾಗಿದೆ, ಒಂಥರ ಸಖತ್ತಾಗಿದೆ. ಮತ್ತು ಅಲ್ಲೆಲ್ಲ ತೋರಿಸಾದ್ಮೇಲೆ ಸಿಂಪಲ್ ಸ್ಯಾರಿ ಆದಮೇಲೆ ಇಲ್ಲಿ ಕಾಸ್ಟ್ಲಿ ಸ್ಯಾರಿಗಳನ್ನ ಪ್ರಮೋಟ್ ಮಾಡಬೇಕಿತ್ತಲ್ವ. ಸೊ ಆ ಕೌಂಟರ್ಗೆ ಕೂಡ ಬಂದು ಹಾಗೆ ಮಾಡಬೇಕಾ ಹೀಗೆ ಮಾಡಬೇಕಾ ಅಂತೆಲ್ಲ ಕೇಳ್ತಿದ್ವಿ. ಹಿಂದೆ ಮುಂದೆ ಎಲ್ಲ ಹೋಗಲೇಬೇಕು ಅಲ್ವಾ. ಸೊ ಅಲ್ಲೆಲ್ಲ ಹೋಗಿ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ವಿ ವಿಡಿಯೋ ಕೂಡ. ಸೀರಿಯಸ್ಲಿ ಬ್ರೈಡ್ಸ್ಗೆಲ್ಲ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ಗಳಿದ್ದಾವೆ. ಇವನ್ ಜ್ಯುವೆಲ್ರಿ ಆಗಿರ್ಬೋದು ಆರ್ ಸ್ಯಾರಿ ಆಗಿರ್ಬೋದು, ಬ್ರೈಡ್ಸ್ ಎಲ್ಲ ಬಂದರು ಅಂತಂದರೆ ಅವರೇ ಕನ್ಫ್ಯೂಷನ್ ಆಗಿಬಿಡ್ತಾರೆ, ಆ ರೇಂಜಿಗಿದೆ ಎಲ್ಲನೂ. ಸೊ ನನಗೆ ವೈನ್ ಕಲರ್ದೇನಿದೆ ತುಂಬ ಚೆನ್ನಾಗಿತ್ತು ಒಂಥರ. ಇದೇನೆ ಟ್ವೆಂಟಿ ಥೌಸಂಡ್ ಒಂದು ಸ್ಯಾರಿಗೆ. ನಾನು ನನಗೆಲ್ಲ ಓಕೆ, ಬಟ್ ಟ್ವೆಂಟಿ ತೌಸಂಡ್ ಯಾಕೆ ಕೊಡಬೇಕು ಸ್ಯಾರಿಗೆ ಅಂತ ಒಂದು, ಯಾಕಂದರೆ ನನಗೆ ನನ್ನ ಅಭಿಪ್ರಾಯ ಟ್ವೆಂಟಿ ತೌಸಂಡ್ಗೆ ಎಷ್ಟು ಸ್ಯಾರಿ ತೊಗೋಬೋದು, ಬಟ್ ಕಾಸ್ಟ್ಲಿ ಅಂತ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ, ವೇರ್ ಮಾಡೋದು ಪದೇ ಪದೇ ಏನು ವೇರ್ ಮಾಡೋದಿಲ್ಲ. ಸೊ ಇವಾಗ ಅವರು ಕ್ಯಾಟ್ಲಾಗ್ ಎಲ್ಲ ತೋರಿಸ್ತಾ ಇದ್ರು, ನಾನು ಕೂಡ ನೋಡ್ತಾ ಇದ್ದೆ. ಇನ್ನು ಮ್ಯಾಮ್ ನನಗೆ ಶೂಟ್ ಮಾಡಿಕೊಡ್ತಾಯಿದ್ರು. ಎಸ್, ನಾನು ವೇರ್ ಮಾಡಿ ಕೂಡ ತೋರಿಸ್ತಾ ಇದ್ದೆ ಅವ್ರಿಗೆ. ಅಂದರೆ ಜಸ್ಟ್ ಹೀಗೆ ಹಾಕಿ ಬಾರ್ಡರ್ಸ್, ದೊಡ್ಡ ದೊಡ್ಡ ಬಾರ್ಡರ್ಸು ಇದೆ, ಸ್ಮಾಲ್ ಬಾರ್ಡರ್ಸ್ ಸ್ಯಾರಿಗಳು ಕೂಡ ಅವೈಲಬಲ್ ಇದೆ. ಆ್ಯಂಡ್ ಕಲರ್ಸಲ್ಲೂ ವೆರೈಟಿ ಆಫ್ ಕಲರ್ಸ್ ಆಗಿರ್ಬೋದು, ಪ್ಯಾಟ್ರನ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ಗಳಿದ್ದಾವೆ. ಸೊ ನೀವು ಮೈಸೂರವರಾಗಿದ್ದರೆ ಆರ್ ನಿಯರ್ ಇದ್ದರೆ ಈ ಎಕ್ಸಿಬಿಷನ್ನ ಅಟೆಂಡ್ ಮಾಡ್ಬೋದು. ನಮ್ಗೆ ಅಟೆಂಡ್ ಮಾಡೋಕ್ಕಾಗಲ್ಲಪ್ಪ ಅಂತಂದ್ರೂ ನೋ ಪ್ರಾಬ್ಲಮ್, ಇನ್ನೇನು ಅತಿ ಶೀಘ್ರದಲ್ಲೇ ನಮ್ಮ ಮೈಸೂರಲ್ಲೇ ಓಪನ್ ಆಗ್ತಿದೆ. So don't worry, stay tuned ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಸಖತ್ತಾಗಿ ಕಾಣಿಸ್ತಾ ಇತ್ತು, ಒಂದಕ್ಕಿಂತ ಒಂದಂತೂ ಅಲ್ಟಿಮೇಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಎಷ್ಟು ಬ್ಯೂಟಿಫುಲ್ಲಾಗಿ, ಎಷ್ಟು ಎಲಿಗೆಂಟಾಗಿ, ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಆದಮೇಲೆ ನಾವು ಸಿಲ್ವರ್ ಕೌಂಟರ್ಗೆ ಹೋದ್ವಿ. ಸಿಲ್ವರಲ್ಲೂ ಕೂಡ ನಾರ್ಮಲ್ ನಿಮಗೆ ಗೊತ್ತಿದೆ, ಅರ್ಶಿನ ಕುಂಕುಮದ ಬಟ್ಲಾಗಿರ್ಬೋದು, ದೀಪಗಳು ಆ್ಯಂಡ್ ತಟ್ಟೆ ಎಲ್ಲ ಅವೈಲಬಲ್ ಇದೆ. ಸೊ ಅದನ್ನೆಲ್ಲ ಮುಗಿಸಿ ಇವಾಗ ನಾನು ಲಾಸ್ಟಲ್ಲಿ ರಿವ್ಯೂ ಕೊಡ್ತಾ ಇದ್ದೀನಿ. ಆ್ಯಂಡ್ ಕಂಪ್ಲೀಟ್ ವೀಡಿಯೋನ ಒಂದು ಒನ್ ಮಿನಿಟಲ್ಲಿ ತೋರಿಸಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ಹಲೋ ಮೈಸೂರ್, ಸೌತ್ ಇಂಡಿಯಾದ ಬಿಗ್ಗೆಸ್ಟ್ ಬ್ರ್ಯಾಂಡ್ ಆಗಿರುವ ಶ್ರೀ ಕುಮರನ್ ಜ್ಯುವೆಲ್ಲರ್ಸ್ ಅವರು ಮೈಸೂರಿನ ಸದರನ್ ಸ್ಟಾರ್ ಹೋಟೆಲಲ್ಲಿ ಎಕ್ಸಿಬಿಷನ್ನ ನಡೆಸ್ತಾ ಇದ್ದಾರೆ. ಏಪ್ರಿಲ್ ಫೋರ್ತಿಂದ ಸೆವೆಂತ್ವರೆಗೂ ಇವರ ಜ್ಯುವೆಲರಿ ಹಾಗೂ ಸಿಲ್ಕ್ ಎಕ್ಸಿಬಿಷನ್ ನಡೀತಾ ಇದೆ. ಈ ಜ್ಯುವೆಲರ್ಸ್ನ ಕೆಲವು ಹೈಲೈಟ್ ಏನಂದರೆ, ಇದು most trusted jewellery past sixty two years. ಹಾಗೆ ಸೌತ್ ಇಂಡಿಯಾದ first B I S nine one six hallmark jewellery group and forty six showrooms ಕೂಡ ಇದೆ. ಇಲ್ಲಿವರೆಗೆ fifty thousand plus regular customer ಕೂಡ ಇದ್ದಾರೆ. And they have got wedding jewels from five grams to one K G. ಮತ್ತು ಇವ್ರ ಬಳಿ wide range of gold, diamond, platinum ಹಾಗೂ ಸಿಲ್ವರ್ ಕಲೆಕ್ಷನ್ಸ್ ಕೂಡ ಅವೈಲಬಲ್ ಇದೆ. ಅದ್ರ ಮೇಲೆ ಆಫರ್ಸ್ ಕೂಡ ನಡೀತಾ ಇದೆ. ಇದು ಲಾಂಚ್ ಆಫರ್ಸ್ ಆಗಿರುತ್ತೆ. ಪರ್ ಗ್ರಾಮ್ ಗೋಲ್ಡ್ ಮೇಲೆ ಹಂಡ್ರೆಡ್ ರುಪೀಸ್ ಆಫರ್ಸ್, ಹಾಗೆ ಡೈಮಂಡ್ ಮೇಲೆ ಟೆನ್ ಪರ್ಸೆಂಟ್ ಆಫರ್ ಇರುತ್ತೆ. ಮತ್ತು ಇಲ್ಲಿ the Chennai silks ಅವರ ಟ್ರೆಡಿಷ್ನಲ್ ಸಿಲ್ಕ್ ಸ್ಯಾರಿ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಶ್ರೀ ಕುಮರನ್ ಜ್ಯುವೆಲ್ರಿ ಸ್ಟೋರ್ ಅತಿ ಶೀಘ್ರದಲ್ಲೇ ನಮ್ಮ ಮೈಸೂರಿನಲ್ಲಿ ಲಾಂಚ್ ಆಗ್ತಾ ಇದೆ. So stay tuned.
So shoot ಎಲ್ಲ ಮುಗೀತು. ನಮ್ಮ ಮಮ್ಮಿ ನೋಡಿ, ಶೂಟಿಗೆ ಬಂದಿದ್ದು ನಾನು, ಸ್ಯಾರಿ ಪರ್ಚೇಸ್ ಮಾಡಿರೋದು ಅವರು.
ಅದೇ ಮತ್ತೆ ಧಮಾಕ ಅಂದ್ರೆ.
ಹ್ಮ್ ಸಖತ್ತಾಗಿದೆ ಜ್ಯುವೆಲ್ರಿ ಕಲೆಕ್ಷನ್ಸ್ ಅಂತೂ. ಇವಾಗ ಓಪನ್ ಆಗ್ತಾ ಇದೆ, ಈ ಟ್ವೆಂಟಿ ತ್ರೀಗೆನೆ ಓಪನ್ ಆಗ್ತಿದೆ. ಸೊ ನಾನು ಯಾವ ಜ್ಯುವೆಲ್ರಿ ಇದು ಕಂಪ್ಲೀಟ್ ಇನ್ಫಾರ್ಮೇಷನ್ ಮನೆಗೆ ಹೋಗಿ ಕೊಡ್ತೀನಿ, ಓಕೆನಾ? ಸೊ let's go. ಇವತ್ತಿನ ಶೂಟ್ ಇಲ್ಲಿ ಮುಗೀತು. ಈ ವ್ಲಾಗ್ನ ಕೂಡ ನಾನು ಕಂಪ್ಲೀಟ್ ಜ್ಯುವೆಲ್ರಿ ವ್ಲಾಗೇ ಮಾಡೋದು. ಆ್ಯಂಡ್ ಇನ್ನೊಂದು ಶೂಟ್ಗೆ ಹೋಗ್ಬೇಕು, ಬನ್ನಿ ಹೋಗೋಣ.